ಸಹಜ. ಲೋಕದಲ್ಲಿ ದ್ವಂದ್ವವನ್ನು ನಾವು ಸದಾಕಾಲ ಕಾಣುತ್ತೇವೆ. ಹಗಲು ಇದೆ, ರಾತ್ರಿಯೂ ಇದೆ, ಸುಖವೂ ಇದೆ, ದುಃಖವೂ ಇದೆ, ಕಷ್ಟವೂ ಇದೆ, ಸುಲಭವೂ ಇದೆ. ಅದೇ ತೆರನಾಗಿ ಧರ್ಮವೂ ಇದೆ, ಅಧರ್ಮವೂ ಇದೆ. ಬಹುಶಃ ಪ್ರಪಂಚದ ವ್ಯವಹಾರಕ್ಕೆ ಎಲ್ಲವೂ ಬೇಕು. ದ್ವಂದ್ವಮಯವಾದ ಪ್ರಪಂಚ, ಒಳ್ಳೆಯವರು ಕೆಟ್ಟವರು ಬೇಕು. ಆದರೆ ಸಮತೋಲನ ಹದಗೆಡ ಕೂಡದು. ಯಾವಾಗ ಅಧರ್ಮ ವಿಜೃಂಭಿಸ್ತದೆ, ಆ ಕಾಲಕ್ಕೆ ಅದಕ್ಕೆ ಕಾರಣರಾದವರನ್ನು ನಿರ್ದಯವಾಗಿ ಲೋಕಶಕ್ತಿ ಸಂಹಾರ ಮಾಡುತ್ತದೆ. ಒಂದೋ ಪ್ರತ್ಯಕ್ಷವಾಗಿ, ಅಲ್ಲ ಪರೋಕ್ಷವಾಗಿ. ಹೌದಲ್ಲ? ಹುಟ್ಟಿದವ ಸಾಯುವುದಕ್ಕೊಂದು ನೆವನ ಬೇಕಷ್ಟೇ. ಪ್ರತ್ಯಕ್ಷವಾದ ಸಮರವೂ ಆಗುವುದು, ವಿಪರೀತವಾದ ಪರಿಣಾಮವನ್ನು ಕೊಡುವಂತಹ ಕರ್ಮವೂ ಆಗಬಹುದು. ಮರಣವಂತೂ ಒದಗಿ ಬರ್ತದೆ ಎನ್ನುವುದು ಸ್ಪಷ್ಟ. ಶಿವನೇ, ಜಗಜ್ಜನನಿಯೇ ಬಂದ ಕಾಲದಲ್ಲಿಯೂ ಅವಳನ್ನು ಗುರುತಿಸಿದರೂ ಗೌರವಿಸುವುದಕ್ಕೆ ನಮಗೆ ಅರ್ಹತೆ ಇಲ್ಲದೆ ಹೋಯಿತಲ್ಲ ಅನ್ನುವುದಕ್ಕಾಗಿ ಖೇದವಾಗುತ್ತೆ. ಆದರೂ ಅಲ್ಪ ಸಂತೋಷವನ್ನು ಹೊಂದುವಂತಹ ಅವಕಾಶವೂ ಬದುಕಿನಲ್ಲಿ ಒದಗಿದೆ. ಸಾವಿರಾರು ಸಂವತ್ಸರಗಳ ಸತತವಾದ ಸಾಧನೆಗೂ ಎಟಕದೇ ಇದ್ದ ದೇವಿಯ ದರ್ಶನ ನಮ್ಮ ಪಾಲಿಗೆ ಬಂತಲ್ಲ ಇವತ್ತು. ಹಾಗಿದ್ರೆ ಏನೂ ಪುಣ್ಯ ಇಲ್ಲ, ಪಾಪಿಗಳು, ಪುಣ್ಯಹೀನರು, ರಾಕ್ಷಸರು ಅಂತ ಹೇಳುವುದಕ್ಕಿಲ್ಲ. ಏನೋ ಅಷ್ಟಿಷ್ಟು ಉಂಟು. ರಕ್ತಬೀಜನಲ್ಲಿ ಉಂಟು, ಧೂಮ್ರಾಕ್ಷನಲ್ಲಿ ಉಂಟು ಅನ್ನೋದು ಪ್ರಶ್ನೆ ಅಲ್ಲ. ಅಸುರ ಪತಿಯಾದ ಶುಂಭನಲ್ಲಿ ಉಂಟು. ಆದ್ದರಿಂದಲೇ ಎಲ್ಲರಿಗೂ ಆ ಸೌಭಾಗ್ಯವನ್ನು ಒದಗಿಸಿಕೊಡುವುದಕ್ಕಾಗಿ ಒಬ್ಬೊಬ್ಬರನ್ನು ಕರೆದು ಮೊದಲೇ ಕಳುಹಿಸುತ್ತಾ ಇದ್ದಾನೆ ಬುದ್ಧಿವಂತ ಹುಡುಗ. ಮೊದಲೇ ಅವ ಬಂದರೆ ನಮಗೆಲ್ಲ ದೇವಿ ದರ್ಶನ ಆಗ್ಲಿಕ್ಕೆ ಉಂಟು. ಆದರೆ ಒಡೆಯನ ಇಷ್ಟಕ್ಕಾಗಿ ಮಡಿಯುವಲ್ಲಿ ಆದರೂ ನಮಗೆ ಸಾರ್ಥಕ್ಯ ಇದೆ ಅನ್ನುವ ಕಾರಣಕ್ಕಾಗಿ ಪಂಥದ ನುಡಿಗಳನ್ನಾಡಿ ಹೊರಟು ಬಂದ ಮೇಲೆ ಮರಣಕ್ಕಂಜಿ ಮನೆ ಸೇರಲಿಕ್ಕಿಲ್ಲ. ಆದರೂ ಮನದ ಭಾವಕ್ಕೆ ವಿರುದ್ಧವಾಗಿ ವ್ಯವಹರಿಸಲಿಕ್ಕೂ ಇಲ್ಲ. ಮನಸ್ಸು ಹೇಳುತ್ತದೆ ಹೋಗಿ ಕಾಲಿಗೆ ಬೀಳು, ಕರ್ತವ್ಯ ಎಚ್ಚರಿಸ್ತದೆ ಆಕೆಯ ತುರುಬಿಗೆ ಕೈ ಹಾಕಿ ಎಳ್ಕೊಂಡು ಹೋಗು. ಏನು ಏನು ಮಾಡಲಿ ಅಂತ ಹೊಣೆ ನಾವು ಯಾಕೆ ತೆಕ್ಕೊಳ್ಬೇಕು? ಅವಳನ್ನು ಜಗಜ್ಜನನಿಯಿಂದ ಗುರುತಿಸಿದ ಮೇಲೆ ಹೊಣೆಯನ್ನು ಅವಳ ಪಾದ ಮೂಲಕ ನಮ್ಮ ತಲೆಯಿಂದ ಕೆಳಗಿಳಿಸುವುದನ್ನು ಒಳ್ಳೆಯದು. ಹೋಗಿ.